ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕಲೀರಿ ಸಾಹೇಬ್, ಯಾರಿಗೂ ಹೇಳಕ್ ಬರ್ಬಾರ್ದು ಅಷ್ಟು ಕಲೀರಿ.
ರಮಾ, ಇನ್ಮೇಲೆ ನೀನು ಸಹಿತ ಅಕ್ಷರ ಕಲಿಯಾಕ ಬೇಕು.
ಸಾಹೇಬ್, ನೀವು ಒಬ್ರು ಕಲ್ತಿದ್ ಸಾಕಲ್ರಿ, ನಾನೊಬ್ಬಕ್ಕೆ ಕಲ್ತು ಏನ್ ಮಾಡೋದೈತಿ?
ಹಂಗಲ್ಲ ರಮಾ, ಬಹಳ ಬ್ಯಾಡಂದ್ರು ಮನಿಗ್ ಬರೋ ಕಾಗದ ಪತ್ರನಾದ್ರೂ ಓದ್ಲಿಕ್ಕ ಅಕ್ಷರ ಕಲಿಯಾಕ ಬೇಕು.
ಸಾಹೇಬ್, ನೀವು ಇಷ್ಟೆಲ್ಲ ಪುಸ್ತಕ ಓದ್ತಿರಲ್ಲ, ನಾನ್ ಓದೋದ್ರಿಂದ ಏನ್ ಫರಕ್ ಆಕೈತಿ ಹೇಳ್ರಿ?
ರಮಾ, ತೊಟ್ಲ ತೂಗೋ ಕೈ ಇಡೀ ಜಗತ್ತನ್ನ
ದಬಕ್ ಚಾಳಿನ ರಾಮ್ಜಿ ಸಕ್ಪಾಲ್ ಅವರ ವಿದ್ಯಾವಂತ ಮಗನಾದ ಭೀಮ್ರಾವನಿಗೂ ಮಧ್ಯರಾತ್ರಿ ಸಮಯದಲ್ಲಿ ಲಗ್ನ ಆತು.
ಅಪ್ಪ ಮಾಲೋಜಿ ಸಕ್ಪಾಲ್ರು ಸಹಿತ British East India Company military ಒಳಗಿದ್ದಾಗ ಬರೋಬ್ಬರಿ 19 ಗೋಲ್ಡ್ ಮೆಡಲ್ ಗೌರವ ಪುರಸ್ಕಾರ ಪಡ್ಕೊಂಡಿದ್ರು. ಮುಂದೆ ನಾನು ಸದಾ.
ರಮಾ, ನನ್ನ ಅಭ್ಯಾಸಕ್ಕೆ ತೊಂದರೆ ಆಗ್ಲಾರ್ದಂತ ಸಂಸಾರದ ತಾಪತ್ರಯಗಳನ್ನ ನೀನು ಎಲ್ಲಾನು ನಿಭಾಯಿಸಿದೆ. ಚಾಳದೊಳಗಿನ ಮಂದಿ ನಿನಗ ಚುಚ್ಚಿ ಮಾತಾಡಿದ್ರು ಒಂದು ಸಹಿಸ್ಕೊಂಡಿ. ಆದ್ರೆ ಮೈಯಾಗ ನಿನಗೆ ಹುಷಾರಿರ್ತಿದ್ದಿಲ್ಲ. ಕೈಯಾಗ ನಯ ಪೈಸಾ ಇರ್ಲಿಕ್ಕೂ ಕೂಡ ನೀ ಇಷ್ಟು ದಿನ ಸಂಸಾರವನ್ನ ಹೆಂಗ್ ನಿಭಾಯಿಸಿದಿ?
ಸಾಹೇಬ್, ನಿಮ್ಮ ವ್ಯಕ್ತಿತ್ವದಂತ ಮಾತು ನನ್ನ ಮನಸ್ಸಿನಲ್ಲಿ ತುಂಬಾ ಪ್ರಭಾವ ಮೂಡಿದೆ. ಆ ಮಾತುಗಳನ್ನ ಸಂಪೂರ್ಣವಾಗಿ ಸಂಸಾರದೊಳಗ ನಡ್ಕೊಂಡಿನ್ರಿ. ನಿಮಗ ಬಾಬಾಗ ಕೊಟ್ಟಂಗ ಮಾತು ಕೊಟ್ಟಂಗ ಸಂಸಾರದೊಳಗ ನಡ್ಕೊಂಡಿನಿ. ಯಾರ ಮುಂದೆ ಕೈ ಮುಗ್ದಿಲ್ಲ, ಉಡಿ ಒಡ್ಡಿಲ್ಲ.
ನಿನಗೆ ತಿಳಿದಿರತ್ತಿಲ್ಲ ರಾಣಿ, ಆದ್ರ ಬಸವಣ್ಣಗ ಮತ್ತೆ ನೀಲಾಗ ಇದು ತಿಳಿದದ. ರಾಜ್ಯದೊಳಗ ಬಹಳಷ್ಟು ಮಂದಿ ಖರೆ ಅನ್ನೋದನ್ನ ಆಳುವ ಅರಸನು ಖರೆ ಅನ್ಬೇಕಾಗ್ತದ. ಜನರ ಸಿಟ್ಟು ಎದುರು ಹಾಕೊಂಡು.
ಆರು ಮುನಿದು ನಮ್ಮನೇನು ಮಾಡುವರು?
ಊರು ಮುನಿದು ನಮ್ಮನೇನು ಮಾಡುವುದು, ನಮ್ಮ ಕುನ್ನಿಗೆ ಕೂಸ ಕೊಡಬೇಡಿ ಅಂತೀರಿ, ಹೌದಲ್ಲ?
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.